ತಮ್ಮ ದಿನನಿತ್ಯದ ವ್ಯವಹಾರದಲ್ಲಿ ಇದ್ಕೊಂಡು ಯೋಗದತ್ತ ಆಕರ್ಷಿತರ ಆಗಿ, ಇವತ್ತಿನ ಕಾಲದೊಳಗೆ ಹೆಂಗಿದೆ ಅಂದ್ರೆ, ಒಂದು ಕೆಲಸ ಮಾಡ್ತಿದ್ದವ ಇನ್ನೊಂದು ಕೆಲಸ ಮತ್ತೊಂದು ತಿಂಗಳು ಮಾಡ್ತಾನ, ಮತ್ತೊಂದು ಈ ಥರ ಮನಸ್ಸಿಂದ ಏಕಾಗ್ರತೆ ಕಳ್ಕೊಂಡು ಬೇರೆ ಬೇರೆ ಮಾಡ್ತಾ ಇರ್ತಾರೆ. ತಾವು ಇಷ್ಟು ವರ್ಷ ಸಾಧನೆಯನ್ನ ಒಂದೇ ಕಡೆ ಏಕಾಗ್ರಗೊಳಿಸ್ಕೊಳ್ಳೋಕೆ ಎಂಥ ಕಠಿಣ ಪರಿಶ್ರಮದಿಂದ ಈ ಒಂದು ಆಶ್ರಮವನ್ನ ಕಟ್ಟಿ, ಆಶ್ರಮದಲ್ಲಿ ಬಂದಂಥ ನಮ್ಮಂಥ ಲಕ್ಷಾಂತರ ಯೋಗ ಕಲಿಯಕ್ಕಂತ ಬಂದವರಿಗೆ ತಾವು ಅವ್ರ ಜೀವನವನ್ನ ಬದಲಾಯಿಸಿದ್ರಿ. ಅದು ತಮಗೆ ಬದಲಾವಣೆ ಮಾಡಿಕೊಳ್ಳಿಕ್ಕೆ ತಮ್ಮಲ್ಲಿ ಶಕ್ತಿ ಎಲ್ಲಿಂದ ಬಂತು? ತಾವು ಕೂಡ ಸಾಮಾನ್ಯ ಮನೆತನದಿಂದ ಬಂದವರು ಕೂಡ.
Okay, thank you. ನೀವು ಒಂದು ಈ ಮಾತನ್ನು ಕೇಳಿ ಚಲೋ ಮಾಡಿದ್ರಿ. ನಾನು 1974, 76ರವರೆಗೂ ನಾ ಏನೋ ನನಗೆ ನಾ ಹೇಳಿದ್ನಲ್ಲ ಬಡತನದ ಪರಿಸ್ಥಿತಿ, ಹಿಂಗಾಗಿ ಧಾರವಾಡದ ಮೃತ್ಯುಂಜಯ ಮಠದೊಳಗೆ, ಮುರುಘಾ ಮಠದೊಳಗೆ ನಾ ಇದ್ದೆ ಫ್ರೀಯಾಗಿ. ಅಲ್ಲಿಯ ಮಹಾನ್ ಸ್ವಾಮಿಗಳ ಹತ್ರ ನಾನು ಭಾಳ ಆತ್ಮೀಯನಾಗಿ ಅವರ ಹತ್ರ ಊಟ ಮಾಡೋದು, ಅಲ್ಲೇ ಕಲಿತು ಮಾಡ್ತಿದ್ದೆ. ಆ ಹೊತ್ತಿನಾಗ ಒಬ್ಬ ಚಿತ್ರದುರ್ಗ ಜಿಲ್ಲಾದೊಳಗೆ ಒಂದು ಊರೊಳಗೆ ಒಬ್ಬರು ಸ್ವಾಮಿಗಳು ಬೇಕಾಗಿತ್ತು ಒಂದು ಮಠಕ್ಕೆ. ಅವಾಗ ಮಹಾನ್ ಸ್ವಾಮಿಗಳು ನನ್ನನ್ನು ಇದನ್ನು ಮಾಡಿದರು, ಪ್ರಿಫರ್ ಮಾಡಿದರು. ನಾನು ಅಲ್ಲಿ ಹೋಗಿ 9 ತಿಂಗಳ ಒಬ್ಬ ಸ್ವಾಮಿಯಾಗಿಯೂ ಇದು ಮಾಡಿದೆ. ಅವಾಗ ನನಗೆ ಸ್ವಾಮಿತ್ವ ಅನ್ನೋದು, ಸ್ವಾಮಿ ಆಗಿರೋದು ಎಷ್ಟು ಕಠಿಣದ ಅಂತ ಅನಿಸುತ್ತೆ ಆ್ಯಕ್ಚುಲಿ ಪ್ರಾಕ್ಟಿಕಲಿ. ಅವಾಗ ಟೋಟಲಿ ಅನಿಸಿದ್ದೇನಪ್ಪ ಅಂತಂದ್ರೆ, ಒಂದು ಡಿಸೈಡ್ ಮಾಡಿದೆ ನಾನು, ಒಬ್ಬ ಸ್ವಾಮಿಯಾಗಿ ಸಂಸಾರಿ ಥರ ಜೀವನ ಮಾಡೋಕ್ಕಿಂತ, ಒಬ್ಬ ಸ್ವಾಮಿ ಆಗಿ ಸಂಸಾರಿ ಥರ ಜೀವನ ಮಾಡೋಕ್ಕಿಂತ ಸಂಸಾರಿಯಾಗಿ ಒಬ್ಬ ಸ್ವಾಮಿ ಅಂತ ಇರೋದು ಭಾಳ ಲೇಸು ಅಂತ ತಿಳ್ಕೊಂಡು ಡಿಸೈಡ್ ಮಾಡಿದೆ. ನಾ ಹಾಗೆ ಮಾಡಿದೆ. ನೀವು ಕೇಳಿದ್ರ ಪ್ರಶ್ನೆಯನ್ನ, ಇಂಥ ಒಂದು ಅಂತಃಶಕ್ತಿ ಹೆಂಗೆ ಡೆವಲಪ್ ಮಾಡ್ಕೊಂಡ್ರೆ ತಿಳ್ಕೊಂಡು, ಅದಕ್ಕೆ ಮೂಲ ಕಾರಣ ಮತ್ತೆ ಹೇಳ್ತೀನಿ, ಯೋಗ ಮತ್ತು ರೇಖಿ, ಸತತ ಸಾಧನೆ, ದಿನಾಲು 10 ತಾಸು ಸಾಧನೆ ಮಾಡ್ಕೊಳ್ತಕ್ಕಂಥ ಸಮಯ ಅವತ್ತಿತ್ತು. ಸಾರಿ, ಕೆಮ್ಮು ಯಾಕೆ ಕೆಮ್ಮು ಬರ್ತಾ ಇದೆ. ಅವತ್ತಿತ್ತು. ಆದ್ರೆ ಇವತ್ತು ಮೊದಲಿನಷ್ಟು ಸಾಧನೆ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಬೇಡ ಬೇಡ,
ಸ್ವಲ್ಪ ನೀರು ಕುಡಿ.
ಸಾರಿ. ಎಂಥ ಸಾಧನೆ ಅದ ರೀ, ಎಂಥ ಆನಂದದಪ್ಪ ಅಂತಂದ್ರೆ, ಯಾರಿಗಾದ್ರೂ ನಾನು ನಿಮ್ಮಲ್ಲಿ ಯಾವ ಸಾಧಕ ಬಂಧುಗಳಲ್ಲಿ, ವೀಕ್ಷಕ ಬಂಧುಗಳಲ್ಲಿ ನಾನು ವಿನಂತಿ ಏನು ಮಾಡ್ಕೊಂತೇನಪ್ಪ ಅಂದ್ರೆ, ನಿಜವಾದ ಯೋಗದೊಳಗಿರ್ತಕ್ಕಂಥ ಒಂದು ಅದ್ಭುತ ಆನಂದದ ಪರಮಾವಧಿ ಹೆಂಗದ ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಒಂದು 5 ದಿವಸ ನನ್ನ ಕೂಡಿ ಇರ್ರಿ ಅಂದಾಗ ಯೋಗದ ಮಹಿಮೆ ನಿಮ್ಗೆ ಗೊತ್ತಾಗ್ತದೆ. ನಾನು ಈ ಯೋಗವನ್ನು ಕಲಿಸ್ತಾ ಕಲಿಸ್ತಾ ಕೊನೆಯದಾಗಿ ಒಂದು ಸಂದೇಶ ಕೊಡ್ತಿದ್ದೆ. ಓ ಬಂಧುಗಳೇ ನೀವಾಗಿ ಯೋಗಿ, ತನು ಮನವು ಆಗುವುದು ನಿರೋಗಿ, ತನು ಮನವು ಆಗುವುದು ನಿರೋಗಿ. ಓ ಅದು ಈಗ ಮರೆತೆ. ಬದುಕಿನ್ನು ಸಾಕು, ಅದ ಓಡಿಸುವ ಜ್ಞಾನವೂ ಬೇಕು, ಯೋಗ ಮಹಿಮಾ ಇಹುದು ಅಪಾರ, ಯೋಗ ಮಹಿಮಾ ಇಹುದು ಅಪಾರ.
ಅದ ಅರಿತಾಗ ಜೀವನ ಸಸಾರ. ಇದು ನನ್ನ ಸಂದೇಶ. ನಾವು ಇವತ್ತಿನ ಮಟ್ಟಕ್ಕಂತೂ ಇಷ್ಟು ನಮ್ಮ ಜೀವನ ದುರ್ಭರ ಆಗಿದೆಯಲ್ಲ, ಇಷ್ಟು ಜನ ನನ್ನಲ್ಲಿ ಬರೀ ಯೋಗ ಕಲಿಯಕ್ಕೆ ಬರುವುದಿಲ್ಲ, ತಮ್ಮ ಜೀವನದ ಸಂಕಟವನ್ನು ಹೇಳ್ಕೊಂಡು ಪರಿಹಾರ ಕೇಳಲಿಕ್ಕೆ ಜನ ಬರ್ತಾರೆ. ನಾನು ಮೊದಲು ಮೊದಲು ಬರೀ ಯೋಗದ ಮೂಲಕನೇ ಅವ್ರಿಗೆ ಪರಿಹಾರ ಸೂಚಿಸ್ತಾ ಇದ್ದೆ. ಈಗ ಅದು ಸಾಲ್ತಾ ಇಲ್ಲ ಅಂದುಕೊಂಡು ಯಂತ್ರ, ಮಂತ್ರ, ತಂತ್ರ ಇನ್ನಿತರ ಸಾಧನೆಗಳ ಮೂಲಕ ಅದು ಕಲಿಸ್ತಾ ಇದ್ದೀನಿ. ಇಷ್ಟು ಬರ್ತಾ ಜಾಸ್ತಿ ಆಗಿದೆಯಲ್ಲ, ಎಷ್ಟು ಕಷ್ಟ, ಎಷ್ಟು ಕಷ್ಟ, ಎಷ್ಟು ಕಷ್ಟ. ಅದಕ್ಕೆ ಈ ವಾಣಿಯನ್ನು ನನಗೆ ಬಂದದ. ಯೋಗ ಮಹಿಮಾ ಬಾಳದ, ಅದು ಅಪಾರದ. ಅದಕ್ಕೆ ನಿಮ್ಮ ಜೀವನವನ್ನು ಸಸಾರ ಮಾಡ್ಕೊಳ್ಳಿಕ್ಕೆ ಯೋಗದ ಸಾಧನೆಯನ್ನು ಮಾಡಿ ಅಂತ ತಿಳ್ಕೊಂಡು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಖಂಡಿತ ಹಾಗೆ ಅದು ಆ್ಯಕ್ಚುಲಿ ಯೋಗದಲ್ಲಿ ಬರ್ತಕ್ಕಂಥ ಅನೇಕ ವ್ಯಾಖ್ಯಾನಗಳು, ಯೋಗದ ಸಾಧನೆಗಳು, ಆ ಪತಂಜಲಿ ಮಹರ್ಷಿ ತನ್ನ ಸೂತ್ರದಲ್ಲಿ ಹೇಳಿದಂಥ ಅನೇಕ ಒಂದು ಯೋಗ ಮನಃಶಾಸ್ತ್ರ ಅಂತ ನಾವು ಹೇಳ್ತೀವಿ. ಇದನ್ನು ನಿಖರವಾಗಿ ಹೇಳಿದಾರ, ಅದನ್ನು ಪರಿಹಾರ ಮಾಡ್ಕೊಳ್ಳೋ ವಿಧಾನವನ್ನು ಹೇಳಿದಾರ ಯೋಗದ ಮೂಲಕ. ಅದನ್ನೇ ನಾನು ಯೋಗ ಕಲಿಸ್ತಾ ಇದ್ದೀನಿ. ಖಂಡಿತವಾಗಿ ನಾನು ಅಂಥ ಶಕ್ತಿಯನ್ನು ಪಡ್ಕೊಂಡೆ, ಮತ್ತೊಬ್ಬರಿಗೂ ನಾನು ಹಂಚ್ಕೊಂಡಿದ್ದೀನಿ. ಸೊ ಈಗ ನನಗೆ ನನ್ನ ಜೀವನ ಪಾವನವಾಗಿದೆ, ನನ್ನ ಜೀವನ ಧನ್ಯತೆಯ ಭಾವದಿಂದ ಕೂಡಿದೆ. ಇದಕ್ಕೆ ಕಾರಣವಾದಂಥ ನನ್ನ ತಂದೆ ತಾಯಿ, ನನಗೆಲ್ಲ ವಿದ್ಯೆಯನ್ನು ಹೇಳಿಕೊಟ್ಟಂಥ ಗುರುಗಳು ಹಾಗೂ ನನ್ನನ್ನು ಕ್ಷಣ ಕ್ಷಣಕ್ಕೂ ಸಾಕಿ ಸಲಹಿ ಆಪ್ತ ರಕ್ಷಕನಂತೆ ನನ್ನನ್ನು ಪ್ರತಿ ಕ್ಷಣಕ್ಕೂ ರಕ್ಷಿಸ್ತಕ್ಕಂಥ ನಾನು ನಂಬಿದ ದೇವರು, ಅವರೆಲ್ಲರಿಗೂ ನನ್ನ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳ್ತಾ ಈ ನಿಮ್ಮ ಎಪಿಸೋಡಿಗೆ ನಾನು ನಮಸ್ಕಾರ ಹೇಳ್ತಾ ಇದ್ದೇನೆ. ಮತ್ತೆ ಏನಾದರೂ ಪ್ರಶ್ನೆ?